ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸ್ವಪ್ನ ಕಣ್ಮುಚ್ನಾಳ್ ಮೇಡಮ್ ಅವರು ಕೂಡ ಅತ್ಯಂತ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಹಾಗೂ ಮಾಧ್ಯಮದ ಪ್ರಮುಖರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ವಿಜಯ್ ಜೋಶಿ ಅವರು ಕೂಡ ಸ್ವಾಗತ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸಹೋದರರು ಕೂಡ ಸ್ವಾಗತ.
ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಶ್ರಾವಣ ಮಾಸದ ಒಂದು ಶುಭಾಶಯಗಳು ಅನ್ನ ಈ ನಾಡಿನ ಮಹಿಳೆಯರಿಗೆ ತಮ್ಮ ಮೂಲಕ ಸಲ್ಲಿಸ್ತಾ ಇದ್ದೇನೆ. ನಾನು ನಿನ್ನೆ ಬಾಗಲಕೋಟೆಗೆ ಬಂದು ಬಿಜಾಪುರಕ್ಕೆ ಬಂದಿದ್ದೀನಿ. ನಿನ್ನೆ ನಮ್ಮ ಜಿಲ್ಲಾ ಅಧ್ಯಕ್ಷೆ ಸ್ವಪ್ನ ಅವ್ರ ಮನೆಯಲ್ಲಿ ಒಂದು ಉತ್ತರ ಕರ್ನಾಟಕದ ಶ್ರಾವಣದ ಹಬ್ಬ ಹೇಗಿರುತ್ತೆ ಅನ್ನುವಂಥ ಅನುಭವ ಮತ್ತು ಸ್ಫೂರ್ತಿಯು ಕೂಡ ಈ ಭಾಗದಿಂದ ನನಗೆ ಸಿಕ್ಕಿದೆ. ಅದಕ್ಕೆ ವಂದನೆಗಳು ಮತ್ತು ಅಭಿನಂದನೆಗಳನ್ನ ಈ ಭಾಗದ ನಮ್ಮ ಕಾರ್ಯಕರ್ತರಿಗೆ ನಾನು ಸಲ್ಲಿಸ್ತೀನಿ. ನಮ್ಗೆಲ್ಲ ಗೊತ್ತಿರೋ ಹಾಗೆ ವಿಜಾಪುರ ಜಿಲ್ಲೆ ದೇಶದ ಮತ್ತು ರಾಜ್ಯದ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂತ ನಾವು ಕರಿತೀವಿ. ಯಾವುದೇ ಒಂದು ಮಹಿಳಾ ಪರವಾಗಿರುವಂತಹ ಅಭಿವೃದ್ಧಿಯ ವಿಷಯ ಬಂದಾಗ ವಿಜಾಪುರ ಹಿಂದುಳಿದಿದೆ ಅನ್ನುವ ಆಧಾರದ ಮೇಲೆ ಪ್ರಾಯೋಗಿಕವಾದ ಅನೇಕ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೀತಾ ಇರುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಬಂದು ಎರಡು ವರ್ಷ ಆಯ್ತು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು ನಮ್ಮ ಕ್ಯಾಬಿನೆಟ್ ಅಲ್ಲಿ ಇದ್ದಾರೆ. ಆದ್ರೆ ರಾಜ್ಯದ ಮಹಿಳೆಯರ ಸುರಕ್ಷತೆ ವಿಚಾರದಲ್ಲಿ ಬಹಳ ದೊಡ್ಡ ಸವಾಲಿದೆ. ಒಂದು safety and security of women. ಮೊದಲನೇದು ನಾವು ವಿಜಾಪುರ ತೆಗೆದುಕೊಂಡ್ರೆ ಇಲ್ಲಿ ಕಳ್ತನಗಳು ಲೋಕಲ್ ಆಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂಥದ್ದು, ಜೊತೆಗೆ ಸ್ಟ್ರೀಟ್ ಲೈಟ್ಗಳಿಲ್ಲ ಇವತ್ತು ಅನ್ನುವಂಥದ್ದು. ನಾನು ಈಗ ಕಳೆದ ತಿಂಗಳು ಹುಬ್ಬಳ್ಳಿ ಹಾವೇರಿನಲ್ಲಿದ್ದೆ. ಅಲ್ಲಿ ಕೂಡ ಸಿ ಸಿ ಟಿವಿಗಳ ಸಮಸ್ಯೆ ಇದೆ, ರಸ್ತೆನಲ್ಲಿ ಸರಗಳ್ತನ ಆಗತ್ತೆ ಅನ್ನುವಂಥ ವಿಷಯವನ್ನ ನಮ್ಮ ಮಹಿಳಾ ಕಾರ್ಯಕರ್ತೆಯರು, ಸಾರ್ವಜನಿಕರು ನಮ್ಮ ಮುಂದೆ ಹೇಳಿದ್ರು. ಇಲ್ಲಿ ಬಂದಾಗ ನಾವು ಇಲ್ಲಿಯ ಸಮಸ್ಯೆಗಳನ್ನ ಪರಿಶೀಲಿಸಿದಾಗ ಸ್ಟ್ರೀಟ್ ಲೈಟ್ಸ್, ನಾವು ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಿದ್ದೀವಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಕಂಪ್ಯೂಟರ್ ಈಗ ಅಂತ ಆದಾಗ್ಯೂ ಕೂಡ ಇವತ್ತು ಮಹಿಳಾ ಸುರಕ್ಷತೆಗೆ ಬೇಸಿಕ್, ನಾಗರಿಕರಿಗೆ ಬೇಸಿಕ್ ಆಗಿರುವಂತಹ ಒಂದು ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಕೂಡ ಇವತ್ತು ನಮ್ಗೆ ವಿಜಾಪುರದಲ್ಲಿ ಅನೇಕ ಭಾಗದಲ್ಲಿ ಕೊರತೆ ಇದೆ ಅನ್ನುವಂಥದ್ದು. ನಾನೀಗ ಒಬ್ರು ಪ್ರೊಫೆಸರ್ ಮನೆಗೆ ಹೋಗಿ ಬಂದೆ. ನಾನು ಮಹಿಳಾ ಆಯೋಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರು ನಮ್ಮ ಸ್ನೇಹಿತರು, ಅವ್ರ ಮನೆ ಕರೆದಿದ್ರು. ಅವರು ಮನೆಗಳ ಕಳ್ತ ಮನೆಯಲ್ಲಿ ಕಳ್ತನ ಆಗ್ತಾ ಇದೆ, ನಾನು ಹಂಪಿ ಯೂನಿವರ್ಸಿಟಿಲಿ ಇರ್ತೀನಿ, ಇಲ್ಲಿ ಕುಟುಂಬದವ್ರು ಇರಕ್ಕಾಗಲ್ಲ ಅಂತ ಸೇಫ್ಟಿ ಏರಿಯಾಕ್ ಮನೆ ಶಿಫ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರು. ಈ ರೀತಿ ವಿ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ನಾಗರಿಕರು ಮತ್ತು ಮಹಿಳೆಯರ ಸುರಕ್ಷತೆಗೆ ಬೇಕಾದ ಕಾನೂನು ಸುವ್ಯವಸ್ಥೆಯನ್ನ ಬಿಗಿಗೊಳಿಸೋದ್ರಲ್ಲಿ ಮತ್ತು ಎನ್ಫೋರ್ಸ್ ಮಾಡೋದ್ರಲ್ಲಿ ಈ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅನ್ನುವಂಥದ್ದು ನನ್ನ ಆರೋಪ. ಜೊತೆಗೆ ಇಲ್ಲಿ ಇನ್ಸ್ಟಿಟ್ಯೂಷನಲ್ ಡೆಲಿವರೀಸ್ ಇರ್ಬೋದು ಅಥವಾ ಹೆಣ್ಣು ಮಕ್ಕಳು ಇಲ್ಲಿಗೆ ಬೇರೆ ಕಡೆ ಜಿಲ್ಲೆಗಳಿಗೆ ವಲಸೆ ಹೋಗುವಂಥದ್ದು ಇರ್ಬೋದು, ಇದನ್ನ ಇನ್ನೂ ಪರಿಣಾಮಕಾರಿಯಾಗಿ ನಾವು ನಿಯಂತ್ರಣ ಮಾಡೋದ್ರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಬಂದು ಯಾವುದೇ ರೀತಿಯ ಪರಿಶೀಲನಾ ಸಭೆಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿಲ್ಲ ಅನ್ನುವಂಥದ್ದು. ಮತ್ತು ಪೋಕ್ಸೋ ಕಾಯ್ದೆ ಅಡಿನಲ್ಲಿ ಸಾಕಷ್ಟು ಪ್ರಕರಣಗಳು, ಬಾಲ್ಯ ವಿವಾಹಗಳು ನಡೀತಿದೆ ಅಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜ್ಯದಲ್ಲಿ ನಡೆಯುವ ಎಲ್ಲಾ ರಾಜಕೀಯದ ಬಗ್ಗೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ಬಹಳ ಟೀಕೆಗಳನ್ನ, ವಿಶ್ಲೇಷಣೆಗಳನ್ನ ಮಾಡ್ತಿರ್ತಾರೆ. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿಯಾಗಿ ಈ ಪೋಕ್ಸೋ ಕಾಯ್ದೆ ಅಡಿನಲ್ಲಿ ನಡೀತಿರುವಂತ ಪ್ರಕರಣಗಳಿರ್ಬೋದು, ಬಾಲ್ಯ ವಿವಾಹಗಳಿರ್ಬೋದು, ಮಕ್ಕಳಿಗೆ ಪೌಷ್ಟಿಕ ಆಹಾರಗಳ ವಿಷಯ ಇರ್ಬೋದು ಮತ್ತು ಸೇಫ್ಟಿ ಸೆಕ್ಯೂರಿಟಿ ವಿಷಯ ಇರ್ಬೋದು, ಈ ಯಾವುದೇ ಪರಿಶೀಲನಾ ಸಭೆಗಳನ್ನು ಮಾಡದೆ ಅವರು ಈ ಇಲಾಖೆಯ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನ ಹೊಂದಿದ್ದಾರೆ ಅನ್ನುವಂಥದ್ದು ನನ್ನ ಆರೋಪ. ಮತ್ತು ಇದರಿಂದ ರಾಜ್ಯದ ಮಹಿಳೆಯರಿಗೆ ಮತ್ತು ಇಲಾಖೆಗೆ ಅವರು ಅನ್ಯಾಯ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ನಾನಿಲ್ಲಿ ಖಂಡಿಸೋದಕ್ಕೆ ಬಯಸ್ತೀನಿ. ರಾಜ್ಯದ ಮಹಿಳಾ ಆಯೋಗ ತನಗೆ ಬೇಕಾದ ವಿಷಯಗಳಲ್ಲಿ ಸಕ್ರಿಯವಾಗಿರುತ್ತೆ. ನಮ್ಮ ಎನ್ ಡಿ ಎ ಪಾರ್ಟ್ನರು ಕೇಂದ್ರದ ಮಂತ್ರಿಗಳಾಗಿರುವಂತಹ ಕುಮಾರಸ್ವಾಮಿ ಅವರು ಫ್ರೀ ಬೀಸ್ ಬಗ್ಗೆ ಏನೋ ಹೇಳಿದ್ರು ಅಂತ ಎಫ್ ಐ ಆರ್ ಅನ್ನ ದಾಖಲೆ ಮಾಡ್ಕೋ, ಇದು ಸುಮೋಟೋ ಕೇಸನ್ನ ಅವರು ದಾಖಲೆ ಮಾಡ್ಕೋತಾರೆ. ನೇಹಾ ಪ್ರಕರಣ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಆಗತ್ತೆ ಹುಬ್ಬಳ್ಳಿನಲ್ಲಿ, ಅದಕ್ಕೆ ಅವರು ಸುಮೋಟೋ ಮಾಡ್ಕೊಡಲ್ಲ. ನೇಹಾ ಪ್ರಕರಣ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹತ್ಯೆ ಆಗತ್ತೆ, ಅದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು, ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ರು ಮತ್ತು ಅಲ್ಲಿಯ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಅವರು ಸರ್ಕಾರ ಮಾತು ಕೊಡುತ್ತೆ. ಇಲ್ಲಿವರೆಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿಲ್ಲ. ಅಂಜಲಿ ಅನ್ನೋ ಹುಡುಗಿ ಮನೆಗೆ ಹೋಗಿ ಚೂರಿಯದ ಚಾಕುನಲ್ಲಿ ಚುಚ್ಚಿ ಅವಳನ್ನ ಕೊಲೆ ಮಾಡ್ತಾರೆ. ಹಾವೇರಿ ಒಳಗೆ ಸ್ವಾತಿ ಅನ್ನುವಂತ ಒಬ್ಬ ನರ್ಸ್ ಅವಳನ್ನ ಮರ್ಡರ್ ಮಾಡಿ ಎಸೆಯಲಾಗತ್ತೆ. ಇಲ್ಲಿ ಬಂದ್ರೆ ಜಿಲ್ಲೆಗಳಲ್ಲಿ ಸ್ಟ್ರೀಟ್ ಲೈಟ್ ಇಂದ ಹಿಡಿದು ಒಂದು ಪರಿಶೀಲನಾ ಸಭೆಗಳನ್ನು ಮಾಡಕ್ಕಾಗದಿರುವಂತ ಒಂದು ದುಸ್ಥಿತಿ ರಾಜ್ಯದಲ್ಲಿ ಈ ಸರ್ಕಾರ ನಮ್ಗೆ ಇನ್ನೊಂದು ಭಾಗ್ಯವಾಗಿ ಕೊಟ್ಟಿದೆ ಅನ್ನುವಂಥದ್ದು ನಮ್ಗೆಲ್ಲ ಗೊತ್ತಿದೆ. ಗೃಹ ಮಂತ್ರಿಗಳು ಇಷ್ಟು ನಿರ್ಲಕ್ಷ್ಯದಿಂದ ಕೇವಲವಾಗಿ ಮಹಿಳಾ ಸುರಕ್ಷತೆ ಬಗ್ಗೆ ಮಾಡ್ತಾರೆ ಮಾತಾಡ್ತಾರೆ. ಇತ್ತೀಚೆಗೆ ಅಂತರ್ಧರ್ಮೀಯ ಹುಡುಗನನ್ನ ಮದ್ವೆ ಮಾಡ್ಕೊಂಡಂತ ಬೆಂಗಳೂರಿನ ಒಬ್ಬ ಯುವತಿಯ ಮದುವೆ ಆಗಿರೋ ಎರಡು ಮೂರು ತಿಂಗಳಲ್ಲೇನೆ ಬೆಂಗಳೂರಿನ ಬಿ ಬಿ ಎಂ ಪಿ ಕಸ ಹೊತ್ಕೊಂಡು ಹೋಗುವಂತ ಲಾರಿಯಲ್ಲಿ ಹೆಣ ಸಿಗುತ್ತೆ. ಅಲ್ಲಿ ಅತ್ಯಾಚಾರ ಆದ್ರೆ ಗೃಹ ಮಂತ್ರಿಗಳು ಹೇಳ್ತಾರೆ ದೊಡ್ಡ ಸಿಟಿಲಿ ಇದು ಕಾಮನ್ ಅಂತ.
ಇಂತಹ ಒಂದು ಗೃಹ ಮಂತ್ರಿಗಳನ್ನ ಇಟ್ಕೊಂಡು ಈ ರಾಜ್ಯದ ಮಹಿಳೆಯರು ಇವತ್ತು ನೋವು ಅನುಭವಿಸುವಂತ ಒಂದು ದುಸ್ಥಿತಿಯನ್ನ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ತಂದಿದೆ ಅನ್ನುವಂಥದ್ದು. ಜೊತೆಗೆ ನಾವು ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ನೇರವಾಗಿ ಶೋಷಣೆಗೆ ಒಳಗಾಗ್ತಿದ್ದಾರೆ. ಕಾಲೇಜುಗಳು, ಶಾಲೆಗಳಿಗೆ ಹೋಗುವ ಹುಡುಗಿಯರು ಮತ್ತು ಉದ್ಯೋಗಕ್ಕೆ ಹೋಗುವ ಮಹಿಳೆಯರಿಗೆ ಒಂದು ಬಸ್ಸಲ್ಲಿ ಕೂತ್ಕೊಂಡು ಹೋಗುವಷ್ಟು ಇವತ್ತು ಜಾಗಗಳು ಸಿಗ್ತಿಲ್ಲ. ಯಾಕೆ ಅಂದ್ರೆ ಇವರು ಫ್ರೀ ಬಸ್ಗಳು ಮಾಡಿದೀವಿ ಅಂತ ಏನು ಬಸ್ಗಳ ಓಡಾಟ ಇತ್ತು ಅದ್ರ ಸಂಖ್ಯೆಯನ್ನ ಕಡಿಮೆ ಮಾಡಿದೆ ಸಾರಿಗೆ ಇಲಾಖೆ. ನಮ್ಗೆ ಅವತ್ತು ಯಡಿಯೂರಪ್ಪನವರು ಇದ್ದಾಗ ನಾವು ಸೈಕಲ್ ಕಾರ್ಯಕ್ರಮಗಳನ್ನ ಕೊಟ್ಟಿತ್ತು ಬಿಜೆಪಿ ಸರ್ಕಾರ. ಅದನ್ನ ಹೆಣ್ಣು ಮಕ್ಕಳ ಒಂದು ಸ್ವಾಭಿಮಾನ ಮತ್ತು ಶಕ್ತಿಯ ಒಂದು ಸಂಕೇತವಾಗಿ ಅದನ್ನ ಹೆಣ್ಮಕ್ಳು ಬಳಸ್ಕೊತಾ ಇದ್ರು. ನೀವು ಫ್ರೀ ಬಸ್ ಕೊಟ್ಟಿದ್ದೀರಿ, ಆಯ್ತು ಸರಿ, ಆದ್ರೆ ಆ ಬಸ್ಸಿನ ಪರಿಸ್ಥಿತಿಗಳು ಏನಿದೆ, ಮಹಿಳೆಯರನ್ನ ನೀವು ಹೇಗ್ ನಡೆಸ್ಕೊತಾ ಇದ್ದೀರಿ? ನಾನು ನಿನ್ನೆ ನಮ್ಮ ಮಹಿಳಾ ಕಾರ್ಯಕರ್ತರ ಹತ್ರ ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲಿ ಬಸ್ ನಿಲ್ಲಿಸ್ಬೇಕು ಅಂದ್ರೆ ಇವರೆಲ್ಲ ಹತ್ಕೋತಾರೆ ಅಂತ ಹೇಳಿ ಕಂಡಕ್ಟರ್ ಒಂದೂವರೆ ಫರ್ಲಂಗ್ ಮುಂದೆ ಹೋಗಿ, ಒಂದ್ ಫರ್ಲಂಗ್ ಮುಂದೆ ಹೋಗಿ ಬಸ್ ನಿಲ್ಲಿಸ್ತಾರೆ, ಇಲ್ಲ ಅಲ್ಲಿ ಇಳಿಸ್ತಾರೆ, ಅಲ್ಲಿಂದ ಮತ್ತೆ ಇವರು ಆಟೋದಲ್ಲಿ ವಾಪಸ್ ಬರ್ಬೇಕು. ಇದು ಒಂದು ರಾಜ್ಯದಲ್ಲಿ ಮಹಿಳೆಯರ ಶೋಷಣೆ ನಡೀತಿದೆ. ಜೊತೆಗೆ ಈ ತರಕಾರಿ ಮಾರಾಟ ಮಾಡಕ್ ಹೋಗುವಂತವ್ರು, ಕಾಯಿ ಪಲ್ಯ ಮಾರಾಟ ಮಾಡಕ್ ಹೋಗುವಂತವ್ರು, ಸೊಪ್ಪುಗಳನ್ನ ಮಾರಾಟ ಮಾಡುವಂತ ಮಹಿಳೆಯರು ಬೆಳಗ್ಗೆ ಆರು ಗಂಟೆ ಬಸ್ಗಳನ್ನ ಹತ್ಕೊಂಡು ಮಾರುಕಟ್ಟೆಗಳಿಗೆ ಹೋಗ್ತಾರೆ. ವಸ್ತು ತಗೊಂಡು ಮಾರಾಟಕ್ಕೆ ಅಂತ ಹೋದ್ರೆ ಇವರೆಲ್ಲ ಫ್ರೀ ಬರ್ತಾರೆ ಅಂತ ಹೇಳಿ ಬಸ್ಗಳನ್ನು ನಿಲ್ಲಿಸದೆ ಅವರ ಮಾರುಕಟ್ಟೆಗಳಿಗೆ ಕೂಡ ಹೋಗೋದಕ್ಕೆ ಅವಕಾಶ ಆಗ್ತಿಲ್ಲ. ಅಂದ್ರೆ ಇದನ್ನ ಅವೈಜ್ಞಾನಿಕವಾಗಿ ರೂಪಿಸಿರೋದ್ರಿಂದ ಮಹಿಳೆಯರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ಮಹಿಳಾ ಸಮುದಾಯವನ್ನ, ಯುವ ಸಮುದಾಯವನ್ನ, ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ ಶೋಷಣೆ ಮಾಡ್ತಿರುವಂತ ಸರ್ಕಾರ ಅಂತ ನಾನಿಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಇದನ್ನ ವೈಜ್ಞಾನಿಕವಾಗಿ ರೂಪಿಸಿ ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಮತ್ತು ನೀವು ಬಸ್ಸುಗಳನ್ನ ಯಾರು ಬಸ್ ಚಾರ್ಜ್ ಕೊಟ್ಟು ಹೋಗ್ತಾರೆ, ಶಾಲಾ ಕಾಲೇಜುಗಳ ಪಾಸ್ಗಳಿರುತ್ತೆ, ಉದ್ಯೋಗಸ್ಥ ಮಹಿಳೆಯರು ಗೌರವಯುತವಾಗಿ ಅವ್ರ ಜಾಗದಲ್ಲಿ ಕುತ್ಕೊಂಡು ಹೋಗೋ ಹಾಗೆ ಅವ್ರಿಗೆ ಸೀಟ್ಗಳ ವ್ಯವಸ್ಥೆ ಆಗುವ ಹಾಗೆ ಏನು ನಿಲ್ಲಿಸಿದಿರ ಬಸ್ಗಳು ಅದ್ರ ಸಂಖ್ಯೆಯನ್ನ ನೀವು ಜಾಸ್ತಿ ಮಾಡಿ, ನೀವು ಫ್ರೀ ಏನ್ ಕೊಡ್ಬೇಕೋ ಅದನ್ನ ಕೊಡಿ. ಯಾರು ಹಣವನ್ನ ಕೊಟ್ಟು ಟಿಕೆಟ್ ತೆಗೆದುಕೊಂಡು ತಮ್ಮ ಉದ್ಯೋಗಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ ಅವ್ರಿಗೆ ಗೌರವಯುತವಾಗಿ, ನಾವು ನಾಗರಿಕರು ಗೌರವಯುತವಾದ ಬದುಕು ಬೇಕು ನಮಗೆ, ಅದಕ್ಕೆ ನೀವು ವ್ಯವಸ್ಥೆ ಮಾಡಿ ಅನ್ನುವಂಥ ಒತ್ತಾಯವನ್ನ ನಾನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೇನೆ.
ಮೇಡಮ್, ನಿನ್ನೆ ಪ್ರಜ್ವಲ್ ರೇವಣ್ಣ ಕೇಸ್ ತೀರ್ಪು ಬಂದಿದೆ, ಅದ್ರ ಬಗ್ಗೆ.
ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲರೂ ತಲೆ ಬಾಗ್ಲೇಬೇಕು. ಇದು ಒಂದು ಏನಂದ್ರೆ ಒಂದು ಜನಪ್ರತಿನಿಧಿಗಳಾಗಿ ಈ ರೀತಿ ನಡವಳಿಕೆಗಳು ಖಂಡನೀಯವಾಗಿರುವಂಥದ್ದು, ಇದು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಇದರಲ್ಲಿ ಯಾವುದೇ ಹಿಂದೆ ಮುಂದೆ ಮಾಡುವಂಥದ್ದು ಏನೂ ಇಲ್ಲ. ನಾವು ಸಾರ್ವಜನಿಕ ಜೀವನಕ್ಕೆ ಬರುವಂಥವ್ರಿಗೆ ಸಚ್ಚಾರಿತ್ರ್ಯ ತುಂಬಾ ಮುಖ್ಯ ಅನ್ನೋದನ್ನ ನಾನು ಹೇಳ್ತೀನಿ.
ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೇಸ್ ದಾಖಲಾಗಿತ್ತು ಮೇಡಮ್, ಅದ್ರ ಬಗ್ಗೆ ಏನಾದ್ರು?
ಅದು ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಅವಾಗ ಆಗ್ಲೇ ನಮ್ಗೆ ಗೊತ್ತಿದೆ ಇದೊಂದು ದುರುದ್ದೇಶಪೂರಿತವಾಗಿ ಆಗಿರುವಂತ ಪ್ರಕರಣ ಅಂತ ಹೇಳಿ. ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ನಾನು ಹೆಚ್ಚು ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಬಯಸೋದಿಲ್ಲ.
ತಾವು ಮಹಿಳಾ ಅಧ್ಯಕ್ಷರಾಗಿ ಧರ್ಮಸ್ಥಳ ಕೇಸ್ ಬಗ್ಗೆ ಏನು ಮಾತಾಡ್ತೀರಿ?
ಹ್ಮ್ ಮಹಿಳೆಯರ ವಿಷಯದಲ್ಲಿ ಎಲ್ಲಿ ಏನೇ ಆಗಿದೆ ಅಂದ್ರೂ ಅದನ್ನ ನಾವು ಸ್ವಾಗತ ಮಾಡಿದೀವಿ. ಎಸ್ ಐ ಟಿ ಸೆಟಪ್ ಅನ್ನ ಎಸ್ ಐ ಟಿ ಸೆಟಪ್ ಮಾಡಿ ಅದರ ತನಿಖೆ ಏನಿತ್ತು ಅದನ್ನ ನಾವು ಸ್ವಾಗತ ಮಾಡಿದ್ದೀವಿ.
ಈಗ ಇತ್ತೀಚಿನ ಸೌಜನ್ಯ ಹತ್ಯೆ ಕೇಸ್ ಆಗಿರ್ಬೋದು, ಈಗ ಸಿಗ್ತಾ ಇರುವಂತ ಆ, ಶವ ಆಗಿರ್ಬೋದು, ಮೂಳೆಗಳ ಪತ್ತೆ ಆಗ್ತಾ ಇರುವಂಥದ್ದು, ಬಿಜೆಪಿ ಯಾಕೆ ಮುಂದಾಗಿದೆ?
ಇಲ್ಲ, ಬಿಜೆಪಿ ಇದರಲ್ಲಿ ಮೌನವಾಗಿರುವಂಥದ್ದೇನಲ್ಲ. ಇದರಲ್ಲಿ ಮೊದಲನೇದು ಎಸ್ ಐ ಟಿ ಸೆಟಪ್ ಏನಾಗಿದೆ ಅದನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲರೂ ಸ್ವಾಗತಿಸಿದೀವಿ ಆಸ್ ಎ ಪಾರ್ಟಿ. ಇದರಲ್ಲಿ ಯಾರ ಪರ ವಿರೋಧ ಅನ್ನುವಂಥದ್ದು ನಮಗೆ ಪ್ರಶ್ನೆ ಇಲ್ಲ. ತನಿಖೆ ಆಗ್ಲಿ, ಸತ್ಯ ಬಯಲಾಗ್ಲಿ, ನ್ಯಾಯಾಲಯದ ಅವಗಾಹನೆಯಲ್ಲೇ ಇದು ನಡೀಲಿ ಅನ್ನುವಂಥದ್ದನ್ನು ನಾವೆಲ್ಲ ಹೇಳಿದೀವಿ. ಆ ಥರದ್ದೇ ನಡೀಲಿ. ಇದರಲ್ಲಿ ಇಲ್ಲಿ ನನ್ನ ತಕರಾರಿರುವಂಥದ್ದು ಏನಂತ ಅಂದ್ರೆ, ನೀವು ಯಾವುದೋ ಒಂದು ಇಸಮ್ ಮಾಡುವ ಅಜೆಂಡಾಕ್ಕೆ ನೀವು ಇನ್ಫ್ಲೂಯೆನ್ಸ್ ಆಗುವಂತ ಅವಶ್ಯಕತೆ ಇಲ್ಲ. ನೀವು ಇವಾಗ ಎಸ್ ಐ ಟಿ ಸೆಟಪ್ ಏನಾಗಿದೆ ಅದು ಸ್ವತಂತ್ರವಾಗಿ ತನ್ನ ವರದಿಯನ್ನ ಕೊಡ್ಲಿ ಅನ್ನುವಂಥದ್ದು ನನ್ನ ಬಯಕೆ. ಇನ್ನೊಂದು, ಹಾವೇರಿಯಲ್ಲಿ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯ ಮೇಲೆ ಅತ್ಯಾಚಾರ ಆಯಿತು ಒಂದು ವರ್ಷದ ಹಿಂದೆ. ನಾನು ಅಧ್ಯಕ್ಷ ಆದ, ನಾನು ಮಾಳವಿಕ ಅವರೆಲ್ಲ ಅದಕ್ಕೆ ಹೋಗಿದ್ವಿ. ಹೋಗಿ ಬಂದ್ಮೇಲೆ ಕೂಡ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ಮತ್ತು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಕೂಡ ಹೋರಾಟವನ್ನು ಸಂಘಟಿಸಿ ಹಾವೇರಿಗೆ ಬಂದ್ವಿ. ಏನಂದ್ರೆ, ನೀವು ಎಸ್ ಐ ಟಿ ಸೆಟಪ್ ಮಾಡಬೇಕು, ಸುಪ್ರೀಂ ಕೋರ್ಟಿನ ತೀರ್ಮಾನ ಹೀನಸ್ ಕ್ರೈಮ್ ಅಲ್ಲಿ ನೀವು ಎಸ್ ಐ ಟಿ ಮಾಡಬೇಕು ಅಂತ. ಅವತ್ತು ಸಿದ್ದರಾಮಯ್ಯನವರು ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಅತ್ಯಾಚಾರ ಆಗಿತ್ತು, ಅವರೆಲ್ಲ ಅರೆಸ್ಟ್ ಆದ್ರು, ಆದ್ರೆ ಯಾಕೆ ಎಸ್ ಐ ಟಿ ಸೆಟಪ್ ಮಾಡಲಿಲ್ಲ ಅನ್ನೋದು ನನ್ನ ಪ್ರಶ್ನೆ ಇದೆ. Safety and security of women ಬಂದಾಗ ನೀವು ಎಷ್ಟು ಪಾರದರ್ಶಕವಾಗಿ ನಿರ್ದಾಕ್ಷಿಣ್ಯವಾಗಿ ನಡ್ಕೊಂಡ್ರೆ ಅನ್ನೋದು ನಂದೊಂದು ಪ್ರಶ್ನೆ ಇದೆ. ಮಹಿಳಾ ಆಯೋಗ ರೆಕಮೆಂಡೇಶನ್ ಮಾಡ್ತಾ ಅದಕ್ಕೆ ಮಾಡಿದ್ದೀನಿ. ಅದು ಜಸ್ಟಿಸ್ ಗೋಪಾಲ್ ಗೌಡ್ರು ಇದಕ್ಕೆ ಒತ್ತಾಯವನ್ನ ಮಾಡಿದ್ರು. ಅವತ್ತು ಅವ್ರದ್ದು ಯಾರ್ದು ಅಭಿಪ್ರಾಯ ನನಗೆ ಬೇಕಾಗಿಲ್ಲ ಅನ್ನೋ ಥರದಲ್ಲಿ ಏನೋ ಎತ್ತು ಈಟು ಅಂದ್ರೆ ಕೊಟ್ಟಿಗೆ ಕಟ್ಟು ನಾನು ಹೇಳಲ್ಲ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರು ಮಾನ್ಯ ಮುಖ್ಯಮಂತ್ರಿಗಳು. ಆಮೇಲೆ ಹೇಳಿದ್ರು ಮಹಿಳಾ ಆಯೋಗ ಹೇಳಿದೆ ನಾನು ಮಾಡ್ತೀನಿ ಅಂತ. ನಾನು ಪ್ರಶ್ನೆ ಮಾಡೋದು ಮುಖ್ಯಮಂತ್ರಿಗಳಿಗೆ ಮತ್ತು ಮಹಿಳಾ ಆಯೋಗಕ್ಕೆ, ಈ ರಾಜ್ಯದಲ್ಲಿ ನಡೀತಿರುವಂತಹ ಅನ್ಯಾಯ, ಅತ್ಯಾಚಾರ, ಅನಾಚಾರದಲ್ಲಿ ಮಹಿಳಾ ಆಯೋಗ ಎಲ್ಲಿ ಹೋಗಿದೆ, ಯಾಕೆ ರೆಕಮೆಂಡ್ ಮಾಡಿಲ್ಲ ಸರ್ಕಾರಕ್ಕೆ ಅನ್ನುವಂಥದ್ದು. ಈ ರಾಜ್ಯದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಬಾಣಂತಿಯರ ಸರ್ಕಾರಿ ಪ್ರಾಯೋಜಿತ ಕೊಲೆಗಳು ನಡೀತು. ಅವತ್ತು ಯಾಕೆ ನೀವು ಸುಮೋಟೋ ಕೇಸನ್ನ ಫೈಲ್ ಮಾಡಲಿಲ್ಲ? ಯಾಕೆ ನೀವು ಸರ್ಕಾರಕ್ಕೆ ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದಕ್ಕೆ ನಾವು ಏನನ್ನ ಸುಧಾರಣೆ ತರಬೇಕು ಅನ್ನುವಂತ ಯಾವುದೇ ರೆಕಮೆಂಡೇಶನ್ ಕರ್ನಾಟಕ ಸರ್ಕಾರಕ್ಕೆ ತಾವು ಮಾಡದೆ, ತಾವು ಅಜೆಂಡಾ ಫಿಕ್ಸ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡುವಂತ ಇಶ್ಯೂಗಳಲ್ಲಿ ನೀವು ಆಕ್ಟಿವ್ ಆಗಿರ್ತೀರಿ. ಧ್ವನಿ ಇಲ್ಲದ ಜನಸಾಮಾನ್ಯರ ವಿಷಯದಲ್ಲಿ ನೀವು ಯಾವುದೇ ಒಂದು ನ್ಯಾಯಯುತವಾದಂತಹ ಪಾತ್ರವನ್ನ ನಿರ್ವಹಿಸಲ್ಲ. You people are discriminate between women. You people don't have any responsibility. ಮತ್ತು ಇದಕ್ಕೊಂದು ಇರ್ರೆಸ್ಪಾನ್ಸಿಬಲ್ ಸರ್ಕಾರ, ಇರ್ರೆಸ್ಪಾನ್ಸಿಬಲ್ ಏಜೆನ್ಸಿಗಳು ಅಂತ ನಾನು ಇಲ್ಲಿ ಹೇಳಕ್ ಬಯಸ್ತೇನೆ. ಇದು ನನ್ನ ತಕರಾರು. ನೀವು ಒಂದ್ ಎಸ್ ಐ ಟಿ ಅಲ್ಲ, ಹತ್ತು ಮಾಡಿ, ನಾನು welcome ಮಾಡ್ತೀನಿ ಮತ್ತು ನಮ್ಮ ಜೊತೆ ನಿಂತ್ಕೋತೀನಿ. ಮಾಧ್ಯಮ ಸಮಾಜದಲ್ಲಿ ಮಹಿಳೆಯರ ಇಶ್ಯೂ ಬಂದಾಗ ಎಷ್ಟೋ ಜನ ಹಿಂದೆ ಹೋಗ್ತಾರೆ, ನಮ್ಗೆ ಅವ್ರ ವಿಷಯ ಬೇಡ ಅಂತ. ಕರ್ನಾಟಕ ರಾಜ್ಯದ ಮಾಧ್ಯಮ ನಮ್ ಜೊತೆ ನಿಂತಿದೆ. ನಾನು ಮಹಿಳಾ ಆಯೋಗದ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ನಾನು ಇಲ್ಲೂ ಕೂಡ ಬಂದಿದ್ದೆ. ಮಹಿಳಾ ಯೂನಿವರ್ಸಿಟಿನಲ್ಲಿ ಗೀತಾ ಬಾಲಿ ಅವರಿದ್ರು, ಅವಾಗ ಅವ್ರ ಜೊತೆ ಕೆಲಸ ಮಾಡಿದೀವಿ, ಓಡಾಟ ಮಾಡಿದೀವಿ. ಇವತ್ತು ರಾಷ್ಟ್ರ ಮತ್ತು ರಾಜ್ಯದಲ್ಲಿ ನಾನು ಎಂ ಆರ್ ಪಿ ಎಲ್ ಇದ್ದಾಗ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಗೆ ಹೆಣ್ಮಕ್ಳು ಮ್ಯಾನ್ಸ್ಟ್ರಲ್ ಇಶ್ಯೂಗೆ ಸಂಬಂಧಪಟ್ಟಂಗೆ ಪ್ರೋಗ್ರಾಮ್ಗಳನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಈ ತರದ್ ಮಾಡ್ತಿದೀವಿ. You people must impartial. ಮಹಿಳಾ ಆಯೋಗ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಯಾರು ಜಿಲ್ಲಾ ಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವ್ರು ಯಾರು ಕೂಡ ಇಂಪಾರ್ಷಿಯಲ್ ರೋಲ್ ಅನ್ನ ಪ್ಲೇ ಮಾಡ್ತಿಲ್ಲ ರಾಜ್ಯದಲ್ಲಿ. ಈ ರಾಜ್ಯದೊಳಗೆ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ವಿಷಯದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ತಗೋತಿದೆ ಅನ್ನೋದು ನನ್ನ ಆರೋಪ.
ಈಗ ಮೇಲ್ವರ್ಗದ ಮಹಿಳೆಯರಿಗೆ ಅತ್ಯಾಚಾರ ಆದಾಗ ದಿಢೀರ್ನೆ ಬೀದಿ ಇಳಿಯೋ ಬಿಜೆಪಿ, ದಲಿತರು ಮತ್ತೆ ಹಿಂದುಳಿದ ವರ್ಗದವರ ಮೇಲೆ ಅತ್ಯಾಚಾರ ಆದಾಗ ಸಹಭಾಗಿತ್ವ ಮಾಡ್ತಾ ಇಲ್ಲ, ಅನ್ಯಾಯವನ್ನ ಪ್ರತಿಭಟಿಸ್ತಾ ಇಲ್ಲ ಅನ್ನುವಂಥ ಆರೋಪಗಳಿದ್ದಾವೆ ಮೇಡಮ್.
ಹ್ಮ್ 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 ಹ್ಮ್
ಇದು ಒಂದು ವಿಷಯ. ಎರಡನೇದು, ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಏನ್ ಬೀದಿಗೆ ಎಳಿತಾರೆ, ಒಂದು ಪ್ರತಿಭಟನೆಗಳನ್ನ ಮಾಡ್ತಾರೆ, ಅದು ಬೇರೆಯವರ ಹತ್ಯೆ ಆದಾಗ ದೌರ್ಜನ್ಯ ಆದಾಗ ಯಾಕೆ ನಡೆಯೋದಿಲ್ಲ BJP?
ಹ್ಮ್ I will check. ಯಾಕೆಂದ್ರೆ ದಲಿತ ಮಹಿಳೆಯರ ವಿಷಯ ಮಾತ್ರ ನಾನೀಗ ರಿಯಾಕ್ಟ್ ಮಾಡ್ತೀನಿ. ಮಹಿಳೆಯರ ವಿಷಯದಲ್ಲಿ ಆ ಥರದ್ದು ಆಗಿದೆ ಅನ್ನೋದು ಈ ನನಗೆ ಆ ರೀತಿ ಯಾವುದು ನೆನಪಿಲ್ಲ. ಯಾಕೆಂದ್ರೆ ನಾವು ಆ ರೀತಿ ರೋಲನ್ನ ಯಾವತ್ತೂ ಸ್ಟ್ಯಾಂಡ್ ಅನ್ನ ತಗೊಂಡಿಲ್ಲ ಆಸ್ ಎ ಪಾರ್ಟಿ. ಅಕಸ್ಮಾತ್ ನಮ್ಮ ಕಡೆಯಿಂದ ಆ ಥರದ್ದು ಏನಾದ್ರು ಕೊರತೆ ಇದ್ರೆ really we will rectify, we will stand with them.
ಈಗ ಮಹಿಳಾ ಆ, ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಕೇಂದ್ರ ಸರ್ಕಾರ ನಿರ್ಧಾರ.
ಹಾ ಹ್ಮ್ ಹ್ಮ್ ಹ್ಮ್
ಮೋದಿಯವರು ಹೇಳಿದ್ರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಹನ್ನೊಂದು ವರ್ಷ ಅಧಿಕಾರ ಬಂದರೂ ಕೂಡ ಅದು ಮಹಿಳಾ ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆಯಾ ಅಥವಾ ಇಲ್ಲ? ಏನಾಗಿದೆ?
ನಿಮ್ಗೆ ಗೊತ್ತಿದೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಫಿಫ್ಟಿ ಪರ್ಸೆಂಟ್ ಲೋಕಲ್ ಬಾಡಿದು ಏನು ಮಹಿಳಾ ರಿಸರ್ವೇಶನ್ ಇದೆ, ಅದು ಇಂಪ್ಲಿಮೆಂಟ್ ಆಗಿದೆ. ತರ್ಟಿ ತ್ರೀಗೆ ಇಪ್ಪತ್ತೆಂಟಕ್ಕೆ ಆಗತ್ತೆ ಅನ್ನುವಂಥದ್ದನ್ನ ಹೇಳಿ ಹೇಳಿದ್ದಾರೆ. ನಾವು ಎಲ್ಲ ಯಾರು ನಾಳೆ ಕ್ಯಾಂಡಿಡೇಟ್ ಆಗುವಂಥವ್ರು ಅನ್ನುವಂಥ ಅದಕ್ಕೆ ನಮ್ಮ ಕಾರ್ಯಕರ್ತೆಯರನ್ನು ಹುರಿದುಂಬಿಸ್ತಾ ಇದ್ದೀವಿ. ಅವರ ನಾಯಕತ್ವ ಬೆಳೆಸೋದಕ್ಕೆ ಏನು ಬೇಕು ಅದು ಪ್ರಯತ್ನ ಮಾಡ್ತಿದೀವಿ, ಅವ್ರನ್ನ ಮೋಟಿವೇಟ್ ಮಾಡ್ತಿದೀವಿ. ನಾವು ಮನೆಯಿಂದ ಹೋಗಿ ಚುನಾಯಿತ ಪ್ರತಿನಿಧಿಗಳಾಗೋದು ಬೇಡ, ಹೋರಾಟದ ಮೂಲಕ, ನೇತೃತ್ವದ ಮೂಲಕ ನಾವು ಟಿಕೆಟ್ ಅನ್ನ ತಗೋಬೇಕು ಅನ್ನುವಂತ ತಯಾರಿ ದೃಷ್ಟಿಯಿಂದ ನಾವು
ಆಯ್ತು, ಮೀಸಲಾತಿ ಏನಾಯ್ತು ಅದ್ರ ಬಗ್ಗೆ ನೀವು
ಇದು ಇಂಪ್ಲಿಮೆಂಟ್ ಆಗುತ್ತೆ ಇಪ್ಪತ್ತೆಂಟಕ್ಕೆ. ಟ್ವೆಂಟಿ ಟ್ವೆಂಟಿ ಏಯ್ಟಿಗೆ ಏನು ಅಸೆಂಬ್ಲಿ ಬರುತ್ತೆ, ಅವಾಗ ಮೀಸಲಾತಿ ಇಂಪ್ಲಿಮೆಂಟ್ ಆಗ್ತಾ ಇದೆ.
ಅಂದ್ರೆ ನೀವು ಇಲ್ಲಿಂದ ನೀವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ನೀವು hundred percent ನಿಮಗೆ ವಿಶ್ವಾಸ ಇದೆ ನಿಮ್ಮ ನಾಯಕರ ಮೇಲೆ.
No, it is already ವಿಶ್ವಾಸ ಇದೆ ಮತ್ತೆ ಇದು ಇಂಪ್ಲಿಮೆಂಟ್ ಆಗೇ ಆಗತ್ತೆ. ಮೋದಿ ಅವರಲ್ಲ, ಮೋದಿ ಅವರು ಹೇಳಿದ್ ಯಾವ್ದು
ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನೀವೇನಾದ್ರು ನರೇಂದ್ರ ಮೋದಿ ಅವರಿಗೆ ಹೋಗಿ ಭೇಟಿಯಾಗಿ ಈ ತರದ್ದು ತರ್ಟಿ ತ್ರೀ ಪರ್ಸೆಂಟ್ ಇದು ಕಂಪ್ಲೀಟ್ ಆಗಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಹಿಂದೆ ಘೋಷಣೆ ಮಾಡಿ ಘೋಷಣೆ ಮಾಡಿದ್ರು. ಈಗ ನಾವಾದ್ರೂ ಅದನ್ನು ಮಾಡಿ ಒಂದು ಒಂದು ಇದನ್ನ ಉಳಿಸ್ಕೊಳ್ಳೋಣ ಅಂತ ಏನಾದ್ರು ವಿಚಾರ ಇದೆ?
ಮಾಡುತ್ತೆ ಸರ್, ಮಾಡುತ್ತೆ. ಮಾಡುತ್ತೆ ಸರ್. ಟ್ವೆಂಟಿ ಏಯ್ಟಿಗೂ ನಾನು ವಿಜಾಪುರಕ್ಕೆ ಬರ್ತೀನಿ. ಅವಾಗ ಇಂಪ್ಲಿಮೆಂಟ್ ಆಗಿಲ್ಲ ಅಂದ್ರೆ I will answer this question.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಕಾರ್ಯಕ್ರಮ ಉದ್ಘಾಟನೆ ಅವಧಿ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಸ್ವಲ್ಪ ಟೀ ಸ್ವಲ್ಪ.
Thank you.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.